ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ಲೆಟ್ಸ್ ಡೂ ಒನ್ ಥಿಂಗ್ ಲೆಟ್ಸ್ ಡೂ ಒನ್ ಥಿಂಗ್ ನಡಿ ಒಂದು ಕೆಲಸ ಮಾಡೋಣ ಹೀ ಹ್ಯಾಸ್ ನಥಿಂಗ್ ಹೀ ಹ್ಯಾಸ್ ನಥಿಂಗ್ ಅವನ ಬಳಿ ಏನೂ ಇಲ್ಲ ಡೋಂಟ್ ಗೆಟ್ ಅಪ್ ಹಿಯರ್ ಡೋಂಟ್ ಗೆಟ್ ಅಪ್ ಹಿಯರ್ ಇಲ್ಲಿ ಇಳಿಯಬೇಡ ಡೂ ಯು ಹ್ಯಾವ್ ಅ ಮೊಬೈಲ್ ಡೂ ಯು ಹ್ಯಾವ್ ಅ ಮೊಬೈಲ್ ನಿನ್ನ ಹತ್ತಿರ ಮೊಬೈಲ್ ಇದೆಯಾ ಲೆಟ್ ಮೀ ಕಂಪ್ಲೀಟ್ ಫಸ್ಟ್ ಲೆಟ್ ಮೀ ಕಂಪ್ಲೀಟ್ ಫಸ್ಟ್ ಮೊದಲು ನನಗೆ ಮುಗಿಸಲು ಬಿಡು ಹೌ ಮಚ್ ಮನಿ ಡೂ ಯು ಹ್ಯಾವ್ ಹೌ ಮಚ್ ಮನಿ ಡೂ ಯು ಹ್ಯಾವ್ ನಿನ್ನ ಹತ್ತಿರ ಎಷ್ಟು ಹಣ ಇದೆ ಐ ಸ್ಟಡಿ ಫಾರ್ ಒನ್ ಅವರ್ ಐ ಸ್ಟಡಿ ಫಾರ್ ಒನ್ ಅವರ್ ನಾನು ಒಂದು ಗಂಟೆ ಓದುತ್ತೇನೆ ಹೀ ಹ್ಯಾಸ್ ಜಸ್ಟ್ ಕೇಮ್ ಫ್ರಾಮ್ ಬೆಳಗಾವಿ ಹೀ ಹ್ಯಾಸ್ ಜಸ್ಟ್ ಕೇಮ್ ಫ್ರಾಮ್ ಬೆಳಗಾವಿ ಅವನು ಇವಾಗಷ್ಟೇ ಬೆಳಗಾವಿಯಿಂದ ಬಂದನು ಟೆಲ್ ಮೀ ವಾಟ್ ಶುಡ್ ಐ ಡು ಟೆಲ್ ಮೀ ವಾಟ್ ಶುಡ್ ಐ ಡು ಹೇಳು ನಾನು ಏನು ಮಾಡಬೇಕು ಐ ಆಮ್ ಸೇಯಿಂಗ್ ಸಮ್ಥಿಂಗ್ ಐ ಆಮ್ ಸೇಯಿಂಗ್ ಸಮ್ಥಿಂಗ್ ನಾನು ಏನೋ ಹೇಳ್ತಾ ಇದ್ದೀನಿ ಹೌ ಕ್ಯಾನ್ ಐ ಟ್ರಸ್ಟ್ ಯು ಹೌ ಕ್ಯಾನ್ ಐ ಟ್ರಸ್ಟ್ ಯು ನಾನು ನಿನ್ನನ್ನು ಹೇಗೆ ನಂಬಲಿ ಹೀ ವಾಝ್ ಸ್ಟ್ಯಾಂಡಿಂಗ್ ಬಿ ಹ್ಯಾಂಡ್ ಯು ಹೀ ವಾಝ್ ಸ್ಟ್ಯಾಂಡಿಂಗ್ ಬಿ ಹ್ಯಾಂಡ್ ಯು ಅವನು ನಿನ್ನ ಹಿಂದೆ ನಿಂತಿದ್ದ ವೇರ್ ಆರ್ ಯು ಗೋಯಿಂಗ್ ವೇರ್ ಆರ್ ಯು ಗೋಯಿಂಗ್ ನೀನು ಎಲ್ಲಿಗೆ ಹೋಗ್ತೀಯಾ ಐ ವಿಲ್ ರೀಡ್ ದಿಸ್ ಬುಕ್ ಟುಡೇ ಐ ವಿಲ್ ರೀಡ್ ದಿಸ್ ಬುಕ್ ಟುಡೇ ಇವತ್ತು ನಾನು ಈ ಪುಸ್ತಕ ಓದ್ತೀನಿ ಐ ಡೋಂಟ್ ಎಕ್ಸ್ಪೆಕ್ಟಿವ್ ಐ ಡೋಂಟ್ ಎಕ್ಸ್ಪೆಕ್ಟಿವ್ ನಾನು ನಿನ್ನನ್ನು ನಿರೀಕ್ಷಿಸುವುದಿಲ್ಲ ಐ was ವೇಟಿಂಗ್ ಫಾರ್ ಯು ಐ was ವೇಟಿಂಗ್ ಫಾರ್ ಯು ನಾನು ನಿನಗೆ ಕಾಯುತ್ತಾ ಇದ್ದೆ How long it will take? ಹೌ ಲಾಂಗ್ ಇಟ್ ವಿಲ್ ಟೇಕ್ ಇದಕ್ಕೆ ಎಷ್ಟು ದಿನ ಆಗುತ್ತೆ ಡೋಂಟ್ ಆಕ್ಸ್ ಎನಿಥಿಂಗ್ ಫ್ರಾಮ್ ಎನಿ ಒನ್ ಡೋಂಟ್ ಆಕ್ಸ್ ಎನಿಥಿಂಗ್ ಫ್ರಾಮ್ ಎನಿ ಒನ್ ಯಾರಿಂದಲೂ ಏನನ್ನು ಕೇಳಬೇಡ ಆರ್ ಯು ಲಿಸನಿಂಗ್ ಟು ಮೀ ಆರ್ ಯು ಲಿಸನಿಂಗ್ ಟು ಮೀ ನೀನು ನಾನು ಹೇಳಿದ್ದನ್ನು ಕೇಳಿಸಿಕೊಳ್ಳುತ್ತಿದ್ದೀಯಾ ಐ ವಿಲ್ ಗೋ ಟು ಮಾರ್ಕೆಟ್ ಟುಮಾರೋ ಐ ವಿಲ್ ಗೋ ಟು ಮಾರ್ಕೆಟ್ ಟುಮಾರೋ ನಾಳೆ ನಾನು ಮಾರ್ಕೆಟ್ಗೆ ಹೋಗ್ತೀನಿ ಬ್ರಿಂಗ್ ಆಲ್ ದೀಸ್ ಫೈಲ್ಸ್ ಬ್ರಿಂಗ್ ಆಲ್ ದೀಸ್ ಫೈಲ್ಸ್ ಈ ಎಲ್ಲ ಫೈಲ್ ತೆಗೆದುಕೊಂಡು ಬಾ ಹಿ ಹ್ಯಾಡ್ ಕಮ್ ಆಫ್ಟರ್ ಲಾಂಗ್ ಟೈಮ್ ಹಿ ಹ್ಯಾಡ್ ಕಮ್ ಆಫ್ಟರ್ ಲಾಂಗ್ ಟೈಮ್ ಅವನು ತುಂಬ ದಿನಗಳ ನಂತರ ಬಂದಿದ್ದ ಥ್ಯಾಂಕ್ ಯು ಫಾರ್ ವಾಚಿಂಗ್ ಸಬ್ಸ್ಕ್ರೈಬ್ ಮೈ ಚಾನಲ್